ವಿದ್ಯಾರ್ಥಿಗಳಿಗೆ ಕ್ರೀಡಾ ಮನೋಭಾವ ಹೆಚ್ಚಿಸುವ ಮೂಲಕ ಕ್ರೀಡೆ ಸಹಕಾರಿಯಾಗಲಿದೆ ಎಂದು ಪಿಎಸ್‌ಐ ಪಾಂಡುರಂಗಪ್ಪ ಹೇಳಿದರು. ಗುರುವಾರ ಪಟ್ಟಣದ ಬಿಎಸ್ ಹೈಟೆಕ್ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಶ್ರೀ ವಿದ್ಯಾಭಾರತಿ ಕರ್ನಾಟಕ ಚಿತ್ರದುರ್ಗ ಜಿಲ್ಲಾ ಕ್ರೀಡಾಕೂಟ ಶ್ರೀ ಶಾರದಾ ವಿದ್ಯಾಮಂದಿರ ನಾಯಕನಹಟ್ಟಿ ಇವರ ಸಹಯೋಗದೊಂದಿಗೆ ನಡೆಯುತ್ತಿರುವ ಜಿಲ್ಲಾ ಮಟ್ಟದ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಪ್ರತಿಯೊಬ್ಬರೂ ಕ್ರೀಡೆಯಲ್ಲಿ ಭಾಗವಹಿಸಬೇಕು. ವಿದ್ಯಾರ್ಥಿಗಳು ಉತ್ತಮ ಆರೋಗ್ಯವಂತರಾಗಿರಲು ಕ್ರೀಡೆ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು. ಚಿತ್ರದುರ್ಗ ವಿದ್ಯಾಭಾರತಿ ಜ್ಞಾನದೀಪ ಮಂದಿರ ಚಿತ್ರದುರ್ಗ ಕಾರ್ಯದರ್ಶಿ ನಾಗರತ್ನ ಮಾತನಾಡಿದರು. ವಿದ್ಯಾಭಾರತಿ ಇಡೀ ದೇಶಾದ್ಯಂತ ಒಂದು ಖಾಸಗಿ ಸಂಸ್ಥೆಯಾಗಿ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಕ್ರೀಡೆಗಳನ್ನು ಆಡುವಾಗ ನಿಯಮಗಳನ್ನು ಪಾಲಿಸಬೇಕು. ಈ ದಿನದ ಜಿಲ್ಲಾ ಕ್ರೀಡಾಕೂಟದಲ್ಲಿ ವಿದ್ಯಾರ್ಥಿಗಳು ಉತ್ತಮ ಕ್ರೀಡೆಯನ್ನು ಆಡಿ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಇದೇ ಸಂದರ್ಭದಲ್ಲಿ ಬಿಎಸ್ ಹೈಟೆಕ್ ಶಾಲೆಯ ಕಾರ್ಯದರ್ಶಿ ಬೋರಸ್ವಾಮಿ, ಶ್ರೀ ಶಾರದಾ ವಿದ್ಯಾಮಂದಿರ ವ್ಯವಸ್ಥಾಪಕಿ ಉಮಾ, ಶಾಲಾ ಮುಖ್ಯ ಶಿಕ್ಷಕ ಪಾಲಯ್ಯ, ಶಿಕ್ಷಕರಾದ ರಂಗನಾಥ ಸ್ವಾಮಿ, ಕೃಷ್ಣಮೂರ್ತಿ, ದೈಹಿಕ ಶಿಕ್ಷಕ ಮುರಳಿ ನಂದನ್, ವಿದ್ಯಾಸಂಸ್ಥೆ ಅಧ್ಯಕ್ಷ ಗೀತಾ ಬಾಲರಾಜ್ ಯಾದವ್, ಶಿಕ್ಷಕಿ ಭಾನುಪ್ರಿಯಾ, ದಯಾನಂದ್, ಪ್ರಹ್ಲಾದ್, ಚಿತ್ರದುರ್ಗ ಭಾರತಿ ವಿದ್ಯಾಸಂಸ್ಥೆಯ ದೈಹಿಕ ಶಿಕ್ಷಕ ಬಸವನಗೌಡ, ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಹೋಬಳಿ ಘಟಕ ಅಧ್ಯಕ್ಷ ಕೆಜಿ ಮಂಜುನಾಥ್ ಜೋಗಿಹಟ್ಟಿ, ಶಿವಪ್ರಸಾದ್, ಈಶ್ವರಪ್ಪ, ಮಂಜುನಾಥ್, ತಿಪ್ಪೇರುದ್ರಪ್ಪ, ಉಮೇಶ್, ನಿಶ್ಲಿಂಗಪ್ಪ ಸೇರಿದಂತೆ ಶಾಲೆಯ ಶಿಕ್ಷಕ ಶಿಕ್ಷಕಿಯರು, ಕ್ರೀಡಾಪಟುಗಳು ಉಪ ಉಪಸ್ಥಿತರಿದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಕೂಟವನ್ನು ಏರ್ಪಡಿಸಿದ್ದಾರೆ. ಯಾಕೆ ನಮಗೆ ಜೀವನದಲ್ಲಿ ಕ್ರೀಡೆಗಳು ತುಂಬ ಮುಖ್ಯ ಅಂದರೆ, ಎಲ್ಲರೂ ಕೂಡ ಭಾಗವಹಿಸಬೇಕು. ಅದು ನಾವು ಗೆಲುವು ಸೋಲು ಬೇರೆ ಪ್ರಶ್ನೆ. ಆದರೆ ನಾವು ಕ್ರೀಡೆಗಳಲ್ಲಿ ಭಾಗವಹಿಸೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಆರೋಗ್ಯ ಚೆನ್ನಾಗಿದ್ದರೆ ಮಾತ್ರ ನಾವು ಬೇರೆ ಯಾವುದೇ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ. ನಮಗೆ ಆರೋಗ್ಯ ಇಲ್ಲ ಅಂದರೆ ಬೇರೆ ಏನೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಜೀವನದಲ್ಲಿ ಆ ಸಮಸ್ಯೆಗಳು, ಈ ಸಮಸ್ಯೆಗಳು, ನೂರಾರು ಸಮಸ್ಯೆಗಳನ್ನು ಹೇಳ್ತೀವಿ ಪ್ರತಿಯೊಬ್ಬರು. ಆದರೆ ಆರೋಗ್ಯ ಅನ್ನೋದು ಒಂದು ಸಮಸ್ಯೆ ನಮ್ಮ ಜೀವನದಲ್ಲಿ ಬಂದರೆ ಬೇರೆ ಯಾವುದೇ ಸಮಸ್ಯೆಗಳಿಗೆ ಅವಕಾಶ ಇರೋದಿಲ್ಲ. ಯಾಕಂದರೆ ಅದು ಒಂದೇ ಸಮಸ್ಯೆ ಮುಖ್ಯ ಆಗ್ತದೆ. ಆರೋಗ್ಯವನ್ನು ಅಂದರೆ ನಾವು ಗಣಿತದಲ್ಲಿ ಹೇಳ್ಬೇಕಾದ್ರೆ ಆರೋಗ್ಯ ಅಂತಕ್ಕಂಥದ್ದು ಒಂದು ಅಂತ ಹೇಳ್ಬೋದು. ಇನ್ನು ಮುಂದ್ಗಡೆ ಇರ್ತಕ್ಕಂಥ ಅಂಕಿ ಸಂಖ್ಯೆಗಳಲ್ಲಿ ಸೊನ್ನೆಗೆ ಏನು ಬೆಲೆ ಇದೆ ಅದೇ ಬೆಲೆ. ಕೆಲಸ ಇರ್ಬೋದು, ವೃತ್ತಿ ಆಗಿರ್ಬೋದು, ಹಣ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಬೇರೆ ಏನೇ ಕುಟುಂಬ ಇರ್ಬೋದು, ಪ್ರತಿಯೊಂದು ಕೂಡ ಏನು ಜೀರೋ ಜೀರೋ ಜೀರೋ. ಅದರಲ್ಲಿ ಆರೋಗ್ಯ ಅನ್ನೋದು ಮುಂದೆ ಒಂದಿದ್ರೆ ಮಾತ್ರ ಉಳಿದ ಸಂಖ್ಯೆಗಳಿಗೆ ಬೆಲೆ ಇರುತ್ತೆ. ಇಲ್ಲ ಅಂದರೆ ಆರೋಗ್ಯ ಇಲ್ಲ ಅಂದರೆ ಯಾವುದೂ ಇಲ್ಲ. ಆರೋಗ್ಯ ಇಲ್ಲ ಅಂದರೆ ನಾವು ಮೂಲೆ ಗುಂಪಾಗಿ ಹೋಗ್ತೀವಿ, ಎಲ್ಲೂ ಹೊರಗಡೆ ಬರೋಕ್ಕಾಗಲ್ಲ. ಕೆಲವೊಂದು ಸಾರಿ ಯಾರು ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಆಗಿರ್ತಾರೆ ಅಥವಾ ಏನಾದರೂ ಈ ಇಂಜುರಿ ಆಗಿ ಹೊರಗಡೆ ಓಡಾಡಲಿಕ್ಕೆ ಸಾಧ್ಯ ಇರ್ತಕ್ಕಂಥ ಪರಿಸ್ಥಿತಿಗಳಲ್ಲಿ ನಾವು ಆರೋಗ್ಯವನ್ನು ನೆನಪು ಮಾಡ್ಕೋತೀವಿ. ಆದ್ದರಿಂದ ಎಲ್ಲರೂ ಕ್ರೀಡೆಗಳಲ್ಲಿ ಪಾಲ್ಗೊಂಡು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು. ಆರೋಗ್ಯವೇ ಮಹಾಭಾಗ್ಯ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.
ಇವರ ಸಮ್ಮುಖದಲ್ಲಿ ಈಗಾಗಲೇ ಪೆರೇಡ್ ವೀಕ್ಷಣೆ ನಡೀತಾ ಇದೆ. ಪ್ರಪ್ರಥಮವಾಗಿ ಈ ಒಂದು ನಾಯಕನಹಟ್ಟಿಯ ಡಾನ್ ಬಾಸ್ಕೋ ಶಾಲೆ ಈ ಒಂದು ವಿದ್ಯಾರ್ಥಿಗಳಿಂದ ಪಥಸಂಚಲನೆ. ಭಾಗವಹಿಸತಕ್ಕಂತಹ ಎಲ್ಲ ಕ್ರೀಡಾಪಟುಗಳು ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಡಾನ್ ಬಾಸ್ಕೋ ವಿವಿಧ ಶಾಲೆಗಳ ಕ್ರೀಡಾಪಟುಗಳು ತಮ್ಮ ಧ್ವಜದೊಂದಿಗೆ ಮುನ್ನಡೀತಾ ಇದ್ದಾರೆ.
ಶಿಕ್ಷಾ ಸಂಸ್ಥಾನ ವಿದ್ಯಾಭಾರತಿ ಕರ್ನಾಟಕ ಚಿತ್ರದುರ್ಗ ಜಿಲ್ಲೆಯ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಈ ದಿನ ಶಾರದಾ ವಿದ್ಯಾಮಂದಿರ ನಾಯಕನಹಟ್ಟಿಯಲ್ಲಿ ಸಾಕಾರಗೊಂಡಿದೆ. ಮುಂದೆ ನಡೆಯಲಿರ್ತಕ್ಕಂತಹ ಈ ದಿನದ ಎಲ್ಲ ಕ್ರೀಡೆಗಳಲ್ಲಿ ಭಾಗವಹಿಸೋದಕ್ಕೋಸ್ಕರ ತುಂಬ ಉತ್ಸುಕರಾಗಿ ಮಕ್ಕಳೆಲ್ಲರೂ ನೀವೆಲ್ಲರೂ ಕೂಡ ಬಂದಿದ್ದೀರಾ. ವಿದ್ಯಾಭಾರತಿ ಇಡೀ ದೇಶದಲ್ಲಿ ಸರ್ಕಾರೇತರವಾಗಿರ್ತಕ್ಕಂತಹ ಒಂದು ಸಂಘಟನೆ. ಶಿಕ್ಷಣದಲ್ಲಿ ಭಾರತೀಯತೆಯನ್ನ ತರದಲ್ಲಿ ಗೆದ್ದಿರೋರು ಪ್ರಾಂತ ಮಟ್ಟದಲ್ಲಿ, ಅಂದರೆ ರಾಜ್ಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಗೆದ್ದಿರ್ತಕ್ಕಂಥವ್ರು ಕ್ಷೇತ್ರೀಯ ಮಟ್ಟ, ಕ್ಷೇತ್ರೀಯ ಮಟ್ಟದಲ್ಲಿ ಮೂರು ರಾಜ್ಯಗಳವರು ಆಟವನ್ನು ಆಡ್ತಾರೆ. ಅಲ್ಲಿ ಗೆದ್ದಿರ್ತಕ್ಕಂಥವ್ರು ರಾಷ್ಟ್ರ ಮಟ್ಟದಲ್ಲಿ ನೇರವಾಗಿ ಆಟಗಳನ್ನು ಆಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡ್ತಕ್ಕಂತಹ ಮುದ್ದು ಪುಟಾಣಿಗಳು ಇವತ್ತು ನಮ್ಮ ಮುಂದೆ ಕೂತಿದ್ದೀರಿ. ಸೊ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ಎಲ್ಲರಿಗೂ ಆಲ್ the best ಹೇಳ್ತಾ, ಕ್ರೀಡೆಗಳನ್ನ ಆಡುವಾಗ ನಿಯಮಗಳನ್ನು ಪಾಲಿಸೋಣ. ಪುಟಾಣಿಗಳೇ, ಎಲ್ಲ ಶಾಲೆಗಳಿಂದ ಬಂದಿರತಕ್ಕಂತಹ ನಿಮಗೆ ಈ ಟ್ರಾಫೀಸ್ ತಗೊಂಡೋಗೋರು ಯಾರು ಅಂತ ಹೇಳಿ ಕೈ ಎತ್ತಿರಿ ನೋಡೋಣ.
ಹಾ, ಈಗ ಈಗ ಧುಮುಕಿ ಆಡುವಂತಹ ಉತ್ಸಾಹ, ಅಂತಹ ಶಾರೀರಿಕ ಕ್ಷಮತೆ ಹಾಗೂ ಬುದ್ಧಿಶಕ್ತಿ ಈ ದಿವಸ ನಿಮ್ಮೆಲ್ಲರಲ್ಲೂ ಆ ಭಗವಂತ ಕರುಣಿಸ್ಲಿ ಅಂತ ಕೇಳ್ಕೊಳ್ತಾ.
ಎಲ್ಲರೂ ಚಪ್ಪಾಳೆಯನ್ನು ತಟ್ಟಿ. ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಕ್ರೀಡೆಗೆ ದೀಪವನ್ನ ಬೆಳಗುವುದರ ಮುಖಾಂತರವಾಗಿ ಕ್ರೀಡಾಕೂಟಕ್ಕೆ ಚಾಲನೆಯನ್ನ ಕೊಟ್ಟಂತಹ ಎಲ್ಲ ಗಣ್ಯರಿಗೆ ಹಾಗೂ ಕ್ರೀಡಾಪಟುಗಳಿಗೆ ಅಭಿನಂದನೆಗಳು.
ಸರ್, ನೀವು ಒಂದು ಸ್ವಲ್ಪ ಹಿಂದೆ ಸರೀರಿ ಸರ್.